Martin cinema October ಹನ್ನೊಂದರಂದು ರಿಲೀಸ್ ಆಗಲಿದೆ. ಈ ಚಿತ್ರದ ಬಗ್ಗೆ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆ ಇದೆ. ವಿಶೇಷ ಎಂದರೆ ಆಗಸ್ಟ್ ಐದರಂದು ಮುಂಬೈನಲ್ಲಿ ಅಂತಾರಾಷ್ಟ್ರೀಯ ಪ್ರೆಸ್ ಮೀಟ್ ನಡೆಯಲಿದೆ. ಇಂಡಿಯನ್ ಫೆಟರ್ನಿಟಿಯಲ್ಲೇ ಮಾರ್ಟಿನ್ ಚಿತ್ರ ನಡೆಯಲಿದೆ. ಆಗಸ್ಟ್ ನಾಲ್ಕರಂದು Veeresh theatre paid trailer release ಆಗಲಿದೆ. ಇನ್ನು ವಿಶೇಷ ಎಂದರೆ ವೀರೇಶ್ ಥಿಯೇಟರ್ನಲ್ಲಿ ಟ್ರೈಲರ್ ರಿಲೀಸ್ ಆಗುವ ಕಲೆಕ್ಷನ್ ಗೋಶಾಲೆಗೆ ಕೊಡ್ತಾ ಇದ್ದಾರೆ. ಆಗಸ್ಟ್ ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಗೆ ಟ್ರೈಲರ್ ರಿಲೀಸ್ ಆಗಲಿದೆ. ನಾಲ್ಕನೇ ತಾರೀಕು ಮೊದಲು ಕನ್ನಡಿಗರಿಗೆ ನೋಡಲು ಆದ್ಯತೆ ಇರುವಂಥದ್ದು. ಆಗಸ್ಟ್ ಎರಡರಿಂದ ಬುಕ್ ಮೈ ಶೋನಲ್ಲಿ ಎರಡನೇ ತಾರೀಕಿನಿಂದನೇ ಬುಕ್ಕಿಂಗ್ಸ್ ಕೂಡ ಶುರುವಾಗುತ್ತೆ. ವೀರೇಶ್ ಥಿಯೇಟರ್ನಲ್ಲಿ ಎರಡು ಶೋ ಇರುತ್ತೆ. ಇಪ್ಪತ್ತೊಂದು ದೇಶದಿಂದ ಇಪ್ಪತ್ತೇಳು ಜನ ಇಂಟರ್ನ್ಯಾಷನಲ್ ಪತ್ರಕರ್ತರು ಇರ್ತಾರೆ. ಈ ಬಗ್ಗೆ Dhruva Sarja ಅವರು ಮಾತನಾಡಿದ್ದಾರೆ. ಇಪ್ಪತ್ತೊಂದು ದೇಶಗಳಿಂದ ಇಪ್ಪತ್ತೇಳು ರಿಪೋರ್ಟರ್ಗಳು ಬರ್ತಾ ಇದ್ದಾರೆ. ಅದರ ಜೊತೆ ಭಾರತದ ರಿಪೋರ್ಟರ್ಸ್ ಕೂಡ ಇರಲಿದ್ದಾರೆ. ವೀಸಾ ಪ್ರಕ್ರಿಯೆ ಸ್ವಲ್ಪ ವಿಳಂಬ ಆಯಿತು. ಮುಂಬೈನಲ್ಲಿ ಸುದ್ದಿಗೋಷ್ಠಿ ನಡೆಯಲಿದೆ. ಕನ್ನಡ ಜೊತೆಗೆ ಅರೇಬಿಕ್, ಕೊರಿಯನ್, ಬೆಂಗಾಲಿ ಸೇರಿದಂತೆ ಹದಿಮೂರು ಭಾಷೆಗಳಲ್ಲಿ ಟ್ರೇಲರ್ ರಿಲೀಸ್ ಆಗಲಿದೆ. ಚೈನೀಸ್, ಜಾಪನೀಸ್ ಸೇರಿ ಅನೇಕ ಭಾಷೆಗಳಲ್ಲಿ ಈಗಾಗಲೇ ಸಿನಿಮಾಗೆ ಬೇಡಿಕೆ ಸೃಷ್ಟಿಯಾಗಿದೆ ಎಂದಿದ್ದಾರೆ. ಇನ್ನು ಮಾರ್ಟಿನ್ AP Arjun ನಿರ್ದೇಶನದ ಮುಂಬರುವ ಕನ್ನಡ ಆಕ್ಷನ್ ಥ್ರಿಲ್ಲರ್ ಚಿತ್ರ ಆಗಿದ್ದು, ಇನ್ನು ಮಾರ್ಟಿನ್ ಚಿತ್ರ ಅಕ್ಟೋಬರ್ ಹನ್ನೊಂದರಂದು ಥಿಯೇಟರ್ಗೆ ಬರಲಿದೆ.